ಈಗ ಸದ್ಯಕ್ಕೆ ವಿಚಾರ ಕೇಳಿ ಬರುತ್ತಿರುವಂತದ್ದು ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಸೀಸನ್ ಅಲ್ಲಿ ಎಲ್ಲರ ಫೇವರೇಟ್ ಕಂಟೆಸ್ಟೆಂಟ್ ಆಗಿರುವಂತ ಹನುಮಂತ ತಾತ್ಕಾಲಿಕವಾಗಿ ಮನೆಯಿಂದ ಹೊರ ಬಂದಿದ್ದಾರೆ ಅಂತ ಮಾಹಿತಿ ಕೇಳಿ ಬರುತ್ತೆ. ಯಾಕೆಂದ್ರೆ ಟೆಂಪರರಿ ಆಗಿ ಬಂದಿರುವಂತದ್ದು. ಸೊ ಒಂದು ಎಪಿಸೋಡ್ ಅನ್ನ ನಾಳೆ ಗೊತ್ತಾಗುತ್ತೆ ಏನಾಗುತ್ತೆ ಅಂದ್ರೆ, ಬಹಳಷ್ಟು ವೀಕ್ಷಕರಿಗೂ ಕೂಡ ಇಷ್ಟ ಹನುಮಂತ, ಯಾಕೆ ಹೊರಗಡೆ ಬಂದಿದ್ದಾರೆ ಅಂತ ಬಹಳಷ್ಟು ಕುತೂಹಲವೂ ಕೂಡ ಇರುತ್ತೆ. ಭಯ ಪಡುವ ಅಗತ್ಯವಿಲ್ಲ. ಮಾಹಿತಿಯ ಪ್ರಕಾರ ಬಾತ್ರೂಮ್ ಏರಿಯಾದಲ್ಲಿ ಜಾರಿ ಬಿದ್ದಿದ್ದಾರೆ, ಕೈಕಾಲಿಗೆ ಗಾಯಗಳಾಗಿದೆ, ಸ್ವಲ್ಪ ಪೆಟ್ಟನ ಮಾಡ್ಕೊಂಡಿದ್ದಾರೆ. ಆದ ಕಾರಣ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗುತ್ತಿದೆ. ವೀಕ್ಷಕರು ಆತಂಕ ಪಡುವ ಅಗತ್ಯ ಇಲ್ಲ. ಆದಷ್ಟು ಬೇಗ ಗುಣಮುಖರಾಗಿ ವಾಪಸ್ ಬಿಗ್ ಬಾಸ್ಗೆ ಬರ್ತಾರೆ ಅಂತಾನೆ ಹೇಳ್ಬೋದು ಹನುಮಂತು. ಹನುಮಂತನ ತುಂಬಾ ಜನ ಇಷ್ಟ ಪಡ್ತಿದ್ದಾರೆ. ಆದ ಕಾರಣ ಹನುಮಂತ ಮೇಲೆ ತುಂಬಾನೇ ಕೇರಿಂಗ್ ಕೂಡ ಇದೆ. ಆದ್ರೆ ಬಾತ್ರೂಮ್ ಏರಿಯಾದಲ್ಲಿ ಕೆಳಗಡೆ ಬಿದ್ದಿದ್ದಾರಂತೆ. ಈಗ ಸದ್ಯಕ್ಕೆ ಮಾಹಿತಿ ತಿಳಿದು ಬರ್ತಿರುವಂತದ್ದು. ಇದ ಕಾರಣ ಹನುಮಂತನನ್ನ ಆಸ್ಪತ್ರೆಗೆ ಸೇರಿಸಿದರೆ ಸ್ವಲ್ಪ ಟ್ರೀಟ್ಮೆಂಟ್ ಅನ್ನ ತಗೊಂಡು, ಸ್ವಲ್ಪ ಪೇನ್ ಆಗಿರುತ್ತಲ್ಲ ಅದಕ್ಕೆಲ್ಲ ಒಂದು ಪೇನ್ ಕಿಲ್ಲರ್ ಆಗಿರ್ಬೋದು ಎಲ್ಲವನ್ನು ಕೂಡ ತಗೊಂಡು ವಾಪಸ್ ಮತ್ತೊಮ್ಮೆ ಬಿಗ್ ಬಾಸ್ ಮನೆ ಒಳಗಡೆ ಬರಲಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹನುಮಂತು.